ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಇಲ್ಲಿ ಯಾರು ಇಲ್ಲೇ ಇಲ್ಲ. ಭಾಳ ದಿವಸ ಆಗೈತಿ ನಮ್ಮ ಹುಡುಗಿ ಜೊತೆಗೆ ಮಾತಾಡಿ. ಸ್ವಲ್ಪ ಟೈಮ್ ಪಾಸ್ ಮಾಡು ನೀನು. ಏನು ಮಾಡಲಿ? ಸರಿ, ಹಚ್ಚಿ ಬಿಡೋಣ. ಏನು ಮಾಡಕ್ಕಂತೇಳಿ ಕೇಳೇ ಬಿಡ್ತೇನೆ. ಏಕೆ ಯಾರಿಲ್ಲ? ಹ್ಞೂ, ಯಾರಂತ ಕಾಣಿಸ್ತಾ ಇಲ್ಲ. ಡೈಲ್ ಮಾಡೇ ಬಿಡ್ತೇನೆ.
ಯಾವಂದೇನು ಯಾರ ಅಪ್ಪಂದೇನು ಆರಾಮ್ ರಾಜನಂಗ ಬನ್ನಿ. ನಾವು ನನಗ ಅಡ್ಡ ಬರ್ತಿ ಇಲ್ಲಿ. ಯಾವ ನನಗೆ ಸಿಕ್ಕು ಸಿಗುವಲ್ಲ ತಲಿ ತಿನ್ನ. ಸರಿ ಸರಿ, ನನಗ ಅಡ್ಡ ಬರಕ್ ಹೋಗ್ಬೇಡ.
ಹಲೋ, ಊಟ ಆತ? ಹ್ಞೂ, ಎಲ್ಲಿ ಹೊಂಟಿದ್ದೆ? ಹೌದಾ? ಹೋಗಿ ಬಾ.
ಓ ಗಂಡ್ ಮಗು ಗಂಡ್ ಮಗು,
ಏ ಏನಪ್ಪ ನಿಂದ, ಇವಾಗ ಬಂದು ಒದರಾಕುಂತಿಲ್ಲ, ಮಾತಾಡಕೊಂತ ಗೊತ್ತಿದ್ದಿಲ್ಲ.
ನನಗೆ ಡಿಸ್ಟರ್ಬ್ ಮಾಡಬೇಡ ಇಲ್ಲಿ.
ಏ ಹಂಗ.
ಒಟ್ಟ ಡಿಸ್ಟರ್ಬ್ ಯಾವಾಗೂ ಆಗ್ಬಾರ್ದು ನನಗ.
ಹಲೋ, ಯಾವ ಕುಡಕ ನಾ ಸುಮ್ಮನೆ ಆವಾಜ್ ಮಾಡ್ಕೊಂಡು ಹೊಂಟಾನ. ಹಲೋ ಬೇಬಿ, ಏನಾತ?
ಬೇಬಿ ಅಕ್ಯಾಕಿಲ್ಲ ಇರ್ತಾವ ತಗೋ, ಮನ್ಯಾಗ ಅದಾಳ.
ಏ ಯಾರು ನೀನ? ಹಲೋ, ಹ್ಞೂ, ಏನಾತ?
ಏನು ಆಗಿಲ್ಲ, ಮನ್ಯಾಗ ಬರ್ತಾರ.
ಏ ಯಾಕ ಭಾಳ ಕುಡ್ದಿನ?
ಕುಡಿಯೋಲ್ನ ಬಿಡುವಲ್ ನನ್ನ ರೊಕ್ಕ ನನ್ನ ಮಾತ ಅದನ್ನ ಏನ್ ಕೇಳ್ತಿ?
ಇಲ್ಲಾಕ ಡಿಸ್ಟರ್ಬ್ ಮಾಡಾಕುಂತೀನಿ, ಮಾತಾಡಕುಂತೀನಿ ಇಲ್ಲ?
ನನಗ ನೀ ಡಿಸ್ಟರ್ಬ್ ಮಾಡತ್ತಿ ಇಲ್ಲಿ.
ಯಾರು ಬಂದಾರ ಆಗಲಿಂದ? ಯಾರು ಇದ್ದೀರಿ ಇಲ್ಲಿ?
ಯಾರು ಇರಾಕಿಲ್ಲ ಇಲ್ಲಿ, ನೀನ ಬಂದು ಬಿಟ್ಟೆ. ನಾ ಕುಂದ್ರು ಜಾಗ ಇದ.
ಹಲೋ, ಏನಾತು?
ಏನು ಆಗಿಲ್ಲ, ಮನ್ಯಾಗ ಮಲ್ಕೊಂಡಾರ.
ನಾನು ಇಲ್ಲಿ ಫೋನೇ ಮಾತಾಡಕುಂತೀನಿ. ಹಲೋ, ಯಾವ ಗೊತ್ತಿಲ್ಲ ಮರ, ಆಗಲಿಂದ ಬಂದ್ ಬಂದು ಅಡ್ಡ ಡಿಸ್ಟರ್ಬ್ ಮಾಡಂತಾನ. ಮತ್ತೆ ಹೇಳು ಬೇಬಿ, ಏನು ಮಾಡ್ತಿದ್ದಿ?
ಏನು ಮಾಡೋದಿಲ್ಲ ಆಕೆ, ಮನ್ಯಾಗ ಅಡ್ಗೆ ಮಾಡ್ತಿರ್ತಾಳ.
ನಾನು ನಿನಗೆ ಕೇಳಿಲ್ಲ ಇಲ್ಲಿ. ಏನ ಎದ್ ನಡೀತ ನಡೆ.
ನಾನು ಎದ್ ನಡಿ ಅನ್ನಕೇನು ಯಾರ್ದು ಈ ಜಾಗ ನಿಂದು ನಿನ್ ಬೇಬಿದೋ ಇದ?
ಹಲೋ,
ಎದ್ ನಡಿ ಅಂತ
ಹಾಂ, ಇಲ್ಲ ಜಾನು, ಕೊಡ್ತೀನಿ ತ- ಇಲ್ಲ ಆಯಿತು
ಕೊಡ್ತಾನ ತಗೋ. ಮನಿ ಹೊರ ಹೋಗೋ ಮಟ್ಟ, ಕೆಂಪು ಗಾಡಿ ಹಾಕಿ ಡಿಯೋ ಗಾಡಿ ಮಾರೋ ಮಟ್ಟ ಎಲ್ಲ ಕೊಡ್ತಾನ ನಾನು.
ಜಾನು, ತಡಿ ಒಂದು ಐದು ನಿಮಿಷ, ಆಮ್ಯಾಗ ಹಚ್ತೇನೆ. ಏ ಯಾರು ನೀನು?
ಏ ನನ್ನ ಯಾರಂತ ಕೇಳ್ತೀರಿ ನೀವು? ನಾ ನನ್ನ ಜಾಗದಾಗ ಬಂದು ಕುಂತಾನ, ಮತ್ತೆ ನನಗೆ ಯಾರಂತ ನೀ? ಯಾವ್ರಿಂದ ಬಂದೀನಿ ಇಲ್ಲಿ?
ಇದು ನಮ್ಮ ಊರಿದ, ಇಲ್ಲೇ ನಮ್ಮ ಮನೆ ಐತಿ.
ನಿಮ್ಮ ಮನಿ ಇರ್ಲಿ,
ನೀ ಹೇಳ ಎಲ್ಲಿಂದ ಬಂದಿ ಅಂತ ಹೇಳ.
ನಿಮ್ಮ ಮನಿ ಇರ್ಲಿ, ನಿಂದು ನೀ ಮಾತಾಡ್, ನಂದು ನಾ ಮಾತಾಡತ್ತನ.
ನನ್ ಕಿವ್ಯಾಗ ಬಂದ ಯಾಕೆ ಮಾತಾಡಂತೀನಿ ನೀನು?
ನಿನಗೇನ್ರ ಡಿ ನಿಂಗೆ ಡಿಸ್ಟರ್ಬ್ ಆತು, ನಿಂಗೆ ಡಿಸ್ಟರ್ಬ್ ಮಾಡಿಲ್ಲ, ನಿನ್ ಪುರ್ತಕ್ ನೀ ಮಾತಾಡ್ ಫೋನ್ಯಾಗ, ನಾ ಹಂಗ ಮಾತಾಡ.
ನೀನು ಅಡ್ಡಾಡ ಅಡ್ಡಾಡ ಮಾತಾಡಕ್ ಕುಂತಿಲ್ಲ, ಡಿಸ್ಟರ್ಬ್ ಮಾಡ್ದಂಗಲ್ಲ ಅದ.
ನೀ ಯಾಕೆ ತಿಳ್ಕೊತಿ ನಿನಗ ಮಾತಾಡಿದಾನಂತ ನಾ ತಿಳ್ಕೊಂಡಿ.
ಏ ಹೋಗಪ್ಪ ಹೋಗ, ಯಾಕೆ ಬಂದ್ ಬಂದ್ ಮಧ್ಯಾಹ್ನ ಬಿಸ್ಲಾಗ?
ಹೋಗಪ್ಪ ಮಾರೇ ಹೋಗು. ಆ ಬೇಬಿ ಅಂತ ಈ ಬೇಬಿ ಅಂತ ನಾ ಏನ್ರ ಅಲ್ಲಿ ನಾ ಕೇಳೀನಿ ಅದನ್ನ.
ನನ್ ಮರ್ಜಿ ನನಗ್. ನೀ ಯಾಕೆ ಬಂದ ನನ್ನ ಬಾಯಾಗ ಬಾಯಿ ಇಟ್ಟು ಕಿವಿ ಕೆಲ್ಸೊಳಕ್ ಕುಂತೀನಿ?
ಹ್ಞೂ ಇಲ್ಲ, ನಾ ನನ್ನ ಮಾತಿ ಪನ ಬಂದವನು ಎಲ್ಲ ಮತ್ತೆ ಏನೋ ಮಾಡಕ್ ಬರ್ಲ.
ಬೇಬಿ ಬಿ ಅನ್ನೋದೆಲ್ಲಾನು ಏನ್ ಮಾಡಕ್ ಬರೋದಿಲ್ಲ ನನಗ್ ಕೂಡ. ಏನ್ ಮಾಡವ್ ನೀನು? ಯಾರ್ ನೀನು?
ಹ್ಞೂ
ಏನ
ನೋಡಪ್ಪ, ನಿನಗ ನಾ ಡಿಸ್ಟರ್ಬ್ ಮಾಡತ್ತಿಲ್ಲ.
ನಾನ ನೋಡಿದಿಲ್ಲ ಇಲ್ಲಿ ಯಾರು ಇಲ್ಲ.
ನಿನ್ನ ಪುರ್ತಕ್ ನಾ ನನ್ನ ಪುರ್ತಕ್ ನಾ ಬಂದನ, ನಾನು ಡಿಸ್ಟರ್ಬ್ ಮಾಡತ್ತಿಲ್ಲ. ನಿಂದು ಏನೈತಿ ನೀ ನಡಸು, ನಂದು ಏನೈತಿ ನಾ ನಡೆಸ್ತೇನೆ. ಮತ್ತೆ ಇಲ್ಲಿ ಜಾಗ ಇದ್ರೆ ಹೋಗ್ಯಾರ ಹೋಗ.
ನಾ ಯಾಕೆ ಹೋಗ್ಲೆ, ನೀನ ಹೋಗ್ಯದ್ದ.
ಹ್ಞೂ
ನನಗೆ ಮಾ ನನಗಿಲ್ಲಿ ಕೆಲಸ ಐತಿ, ನೀನ ಬೇಕ್ರು ನೀ ಬಂದಿಲ್ಲ ಇಲ್ಲಿ. ನಿನ್ಗೇನ್ ಕರ್ದೆ ನಾನು?
ನನ್ನ ಯಾಕೆ ಕರಿತೀನಿ?
ಮತ್ತೆ
ಹ್ಞೂ
ಯಾಕೆ ಅಡ್ಡಾಡ ಬರಾಕ್ ಕುಂತೀನಿ ನೀನು?
ಅಡ್ಡಾಡ ಬರಾಕೆ ನೀ ಏನು ನನ್ನ ವೈರಿನೋ? ನಿನ್ನ ವೈರಿ ನಾನು? ನಿನ್ನ ಕೆಲಸ ಏನನ್ನತ್ ಮಾಡೋಗ.
ಹಲೋ,
ಬಂದು ಬಿಟ್ಟಿದ್ರು ಒಟ್ಟು ಅವೆರಡು ಬೂಟ, ಅವೆರಡು ಅಂಗಿ, ಅದೊಂದು ಪ್ಯಾಂಟ್ ಹಾಕ್ತಾರೆ.
ಏ ನನ್ನ ಮರ್ಜಿ ನಾ ಏನ ಮಾಡ್ಕೊಂತೀನಿ. ನೀ ಯಾಕೆ ಬಂದ್ ಬಂದ್ ನಿನ್ಗಿಲ್ಲ ನನ್ನ ಬಗ್ಗೆ ಹೇಳಕ್ ಕರ್ದಿಲ್ಲ ನಿನಗಿಲ್ಲಿ. ಹೋಗ್ ಶಾನೆ ಇದೆ ಹೋಗ.
ನಿನಗೆ ಹೇಳತ್ತಿಲ್ಲ ಮರ್ಯ, ನನ್ನ ಬಗ್ಗೆ ನಾ ಹೇಳತ್ಕೋತೇನೆ.
ನೋಡೀಗ ಕಡ್ದ ಬಿಡ್ತೇನೆ ಈಗ.
ಇಂಥ ಕುಡಿಯೋದು ಭಾಳ ಮಂದಿ ನೋಡಿದಂತ ಫೋನ.
ಹಲೋ, ಯಾವ ನಾಯಿ ಮಕ್ಕಳು ಬಂದ್ ಕುಂತಾನಿಲ್ಲಿ.
ಇಲ್ಲ, ಹಂದಿ ಮುಕ್ಕಳ್ಯಾಕ ಫೋನ್ ಹಚ್ಚಿದಾಳ.
ಏ ನೀನ್ ನೀ ನನಗೇನಾರ ನೀನ ನನ್ನ ಲವರ್ಗೆ ಏನಾರ ಅಂದೆ ಅಂದ್ರ ಹಲೋ ವಾಪಸ್ ಅಂತೇಳಿ ಸ್ವಲ್ಪ ಭಾಳ ತಿಂದ ಭಾಳ ಮಾಡಕುಂತ ನೀವ. ನನಗೇನಾರ ಅನ್ನ ನನ್ನ ಹುಡುಗಿ ಕೂಡ ಸಾಬ್ರಿ ನನ್ನಿಂದ
ನಿಮ್ಮ ಹುಡುಗಿ ಯಾಕೆ ನಾ ಹೇಳು ಮಾರಯ್ಯ?
ನಾ ಏನಂದೀಗ ನೀನ?
ನಿಮ್ಮ ಹುಡುಗಿ ನಿಮ್ಮ ಹುಡುಗಿ ಅನ್ನೋದ ನನಗೆ ಗೊತ್ತಿಲ್ಲ. ನೀ ಯಾರು? ನಾ ಮಾತಾಡತ್ ನನ್ನ ಪುರ್ತಕ್ ನಾ ಮಾತಾಡತ್ತ, ನಿಂದು ಏನೈತಿ ನೀ ನಡಸ್ ಅಂತ ಹೇಳಿದನ್ಲೋ. ನೀನ ಯಾಕೆ ತಿಳ್ಕೊತಿ? ನೀ ಅಂದದಕ್ಕೆ ನಾ ಏನ್ರ ತಿಳ್ಕೊಂಡನು? ನೀನ್ ಏನ್ರ ಕೇಳಿ? ನಿನ್ನ ಹುಡುಗಿ ಬಲ ನೀ ಬಲಪ್ಪ, ನಾ ಏನನ್ನತನ?
ನಿಂಗೆ ಡಿಸ್ಟರ್ಬ್ ಮಾಡ್ಬೇಡ ಅಂತ ಹೇಳಿಲ್ಲ.
ನನಗೆ ನೀ ಡಿಸ್ಟರ್ಬ್ ಮಾಡತ್ತೆ ಅಂತ ನಾ ಸುಮ್ ಕುಂತೇನೆ.
ನಾ ಏನಾರ ಅಂದೆ ನಿನಗ? ಕರ್ದೆ ನಿನಗ?
ಏನೋ ಏನು ಕರ್ದಿಲ್ಲ ತಗೋ ನೀ.
ಮತ್ತೆ ನೀನ ಇಲ್ಲಿ ಬಂದಿಲ್ಲ,
ಆಯ್ತು.
ನೀನ ಬಂದು ಡಿಸ್ಟರ್ಬ್ ಮಾಡಿಲ್ಲ ಈಗ. ಹಲೋ
ಲಾ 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 ಲಾ.
ಹಲೋ, ಬಂದು ಕಿವ್ಯಾಗ ಹಾಡಪ್ಪ ಇನ್ನು. ಏನ ಅದೊಂದು ಬಾಕಿ ಐತಿ ನಿನಗನ. ನನ್ನ ಲವರ್ ನೀನು ಹಾಡಿ ಬಿಡು, ತಗೋ ಇದನ್ನ ಮಾ ಹಾಡಿ ಬಿಡು.
ಪಾಪ ನಿನ್ ಲವರ್ ನನ್ನ ಲವರ್ ಅಂತ ಹೆಂಗ್ ತಿಳ್ಕೊಳಕ್ ಬರ್ತೈತ್ರಿ? ನಿನ್ ಲವರ್ ನಿನಗ ಮೆಂಟೇನ್ ಮಾಡ.
ಮತ್ ಕಿವ್ಯಾಗ ಬಂದು ಹಾಡಕ್ ಕುಂತಿಯಲ್ಲೋ, ಏ ಕಿವ್ಯಾಗ ಬಂದು ಹಾಡಕ್ ಕುಂತಿಯಲ್ಲೋ ತಮ್ಮ, ಇನ್ನ ಏನ್ ಹೇಳ್ಬೇಕು? ನೀನ್ ಕಾಲ ಬೀಳ್ಬೇಕ ನಿನ್ನ?
ನಂದ್ಯಾಕ ಕಾಲ್ ಬಿದ್ದು ಮಾರೇ, ಆಕಿನ ಕಾಲ್ ಬೀಳೋಗ.
ಹಲೋ, ಏ ಯಾವದನ ಗೊತ್ತಿಲ್ಲ ಏನ, ಆಗಲಿಂದ ನಂಗೆ ಕಾಡಕ್ ಕುಂತಾನ, ಕುಂದ್ರಾಕ್ ಕೊಡಂತಿಲ್ಲ. ಅಲ್ಲಿ ಕುಂತಿದ್ನಿ, ಅಲ್ಲಿಂದ ಅಲ್ಲಿ ಬಂದ, ಇಲ್ಲಿ ಬಂದ್ ಕುಂತೀನಿ, ಇಲ್ಲಿ ಬಂದ್ ಕಾಡಕ್ ಕುಂತಾನ. ಎಲ್ಲಿಂದ ತಡಲಿಲ್ಲ ನಾನು ಬಿಸ್ಲಾಗ?
ಬಿಸಿಲಾಗ ಕೊಡಿ ತಗೊಂಬಾನು
ಅಲ್ಲ ನೋಡಲ್ಲ ಹೆಂಗೆ ಮಾತಾಡ್ತಾನ ನೋಡವ. ಹಲೋ ಬಿಡವ್ನು ಹೋಲೆ ತಗವ, ಅಂಥವ್ರು ಭಾಳ ಜನ ನೋಡಿದ್ ನಾನು. ಮತ್ತೆ ಇವಾಗ ಯಾವಾಗ
ನೋಡಿ ಮತ್ತೆ ಆಕಿಗೆ ಹೋಗಿದ್ಯಲ್ಲ ಪಾಪ.
ತಗೋಪ ಮಾತಾಡ್ಬಿಡಿ ನೀನ, ಇನ್ನು ನಾ ಎದ್ದು ಹೋಗ್ಬಿಡ್ತೇನೆ, ತಗೋ ಸಿಮ್ ತೆಗೆದು ಕೊಡ್ತೇನೆ ಇದನ್ನ. ನಾ ಸಿಟ್ ಮಾಡ್ಕೊಂತಿಲ್ಲ ಬಿಡ, ಅವ್ನು ಕೂಡ ಯಾಕೆ ಸಿಟ್ ಮಾಡ್ಕೊಳ್ಳ, ನಾನು ಸಿಟ್ ಬರಂತಿಲ್ಲ ನನಗೆ. ಸುಮ್ಮನೆ ಬಂದ್ ಬಂದ್ ಕಾಡ್.
ಸಿಟ್ಟು ನಿನಗೆ ಯಾಕೆ ಬರ್ತೈತಿ? ಏನೇನು ಯಾರ ಮನಿದೇನು ಬಂದಿಲ್ಲ ನಾ ಇಲ್ಲಿ. ನಾನು ಪುರ್ತಕ್ಕೆ ನಾ ಬಂದೇನಿ, ನಾ ಮಾತಾಡತ್ತೇನೆ.
ಹ್ಞೂ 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 ಯಾವ ಬರಂತಿ ಊರಿಗೆ?
ಹ್ಞೂ ಬರ್ತಾಳೆ ಇವತ್ತು ನಾಳೆ.
ಏ
ಬೇಕಾದ್ರೆ ಆರು ತಿಂಗಳು ಇರುವಲ್ಲಿ ನಡಿತೈತಿ, ಮೂರು ತಿಂಗಳು ನಾಲ್ಕು ತಿಂಗಳು.
ಹ್ಞೂ ಹ್ಞೂ ಯಾವ್ದು ನೆಕ್ಲೆಸ್ ತಗೊಂಡಿ?
ಹ್ಞೂ ಕೊಡಸ್ ನಕ್ಲೇಸ ಗಾಡಿ ಮಾರಿ, ಕೆಂಪು ಗಾಡಿ ಒಂದು ಐತನೋ ಅಲ್ಲ.
ದೇವ್ರ ನಾ ಕೊಡ್ಸಾಕ್ ಕುಂತಿಲ್ಲಪ್ಪ, ಆಕಿ ನೆಕ್ಲೆಸ್ ತಗೊಳಂದ್ರ ಅಂತ ಹೇಳಾಕ್ ಕುಂತಾಳ, ನಾ ಕೊಡ್ಸಾಕ್ ಕುಂತಿಲ್ಲ. ಏನ
ನನಗೆ ಯಾಕೆ ಕೇಳತ್ತೀವ ಮಾರೇ? ನಾನು ಪುರ್ತಕ್ಕೆ ನಾ ಮಾತಾಡತ್ತಾನ.
ಯಾಕೆ ಮಾತಾಡ್ತಿ ಕಿವ್ಯಾ ಬಂದ? ಎಂತ ಬಿಡ, ಅವ್ನ ಅವ್ನ ಕಡೆ ಲಕ್ಷ್ಯ ಕೊಡಕ್ ಹೋಗ್ಬೇಡ ನೀನು, ಮಾತಾಡ ಮತ್ತೆ.
ಮಾತಾಡೋದೊಂದು ಮನೆ ಮಾರೋ ಮಟ್ಟ ಒಂದು ಮನೆ ಐತನೋ.
ಹ್ಞೂ ನಂದು ಮನಿನೇ ಇಲ್ಲ, ನಾನು ಇಲ್ಲೇ ಮಕ್ಕೊಂತೇನೆ ಹಸಿ ಹಾಸ್ಕೊಂಡೀಗ. ಏನು ಮಾಡವ ನೀನೀಗ? ಹಾ
ಏ ಮಾರಾಯ, ನಿನಗೆ ಏನ್ರ ಅಂದತಿ? ನಿನಗೆ ನಿನಗೆ ಒಂದು ಮಾತಾಡ ನಂಗೆ ಕೇಳಿದನು ಏನು ಮಾಡತ್ತಿ ಅಂತ ಮಾಡತ್ತಿ, ನನಗೆ ಯಾಕೆ ಬರತ್ತೀನಿ?
ನನಗೆ ನೀ ಯಾಕೆ ನೀ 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 ಯಾಕೆ ನನಗೆ ಇದು ಬಂದ್ ಬಂದು ಡಿಸ್ಟರ್ಬ್ ಮಾಡಂತಿಲ್ಲ?
ಹ್ಞೂ ನಿಂಗೆ ಡಿಸ್ಟರ್ಬ್ ಮಾಡತ್ತಿಲ್ಲ, ನಾನು ಪುರ್ತಕ್ಕೆ ನಾ ಮಾತಾಡತ್ತನ. ನಿಂಗೆ ಬೇಕಂದ್ರೆ ಬೇರೆ ಕಡೆ ಹೋಗ, ನಿನಗೆ ಯಾವ ಕುಂದ್ರ ಎಲ್ಲಿ ಮತ್ತೊಂದು ಜಾಗ ನೋಡ.
ಅಲ್ಲಿ ಕುಂತಿದ್ದಿಲ್ಲ, ಅಲ್ಲಿ ಕುಂತಿದ್ನಿ ಎದ್ದು ಬಂದಿಲ್ಲ ನಿನಗೆ, ಅಲ್ಲಿ ಅಲ್ಲಿ ಬಂದ್ ಬಣ್ಣ ಅಂದ್ರೆ ಒಟ್ಟು ಜಾಗ ಅಲ್ಲಿ ಅಲ್ಲಿ ಬೆಕ್ಕ ನಿಂಗೆ ಕೆದರ್ಕೊಂತ ಹೋಗ್ಲೇ ನನಗೆ?
ಹ್ಞೂ ಅದು ನಿನಗೆ ಬಿಟ್ಟು ಕೊಟ್ಟ ವಿಷಯ. ಈಗ ಅಲ್ಲಿಂದ ಇಲ್ಲಿ ಬಂದಿಲ್ಲ ಫಾಸ್ಟಿಗ.
ಏ ಹೋಗಪ್ಪ ಹೋಗ, ಸುಮ್ಮನೆ ಕಾಡಕ್ ಹೋಗ್ಬೇಡ ನೀನು.
ಹ್ಞೂ ಹ್ಞೂ ನಿಂದು ನೀ ನಡೆಸ.
ಅಲ್ ಹಲೋ ಹಾ
ಅಲ್ಲ ಅಲ್ಲ
ಏನ?
ಏನು ಇಲ್ಲ ಇಲ್ಲ ಮಣ್ಣು ಕೊಡು ಮಟ್ಟ
ಏ ಏ ಕಿಸ್ಬಾಯಿ
ಏನು ಕಿಸ್ಬಾಯಿ ಅಂತಿ ಅವ್ರಿಗೆ ಹೇಳಿ ಇನ್ನ.
ಯಾಕೆ ನಾಯಕ್ ಹೇಳಿ?
ಹ್ಞೂ ನನಗೆ ಯಾಕೆ ಹೇಳತ್ತೀನಿ?
ಹ್ಞೂ ಎಲ್ಲಿ ನೋವಾಗೈತಿ? ಎಲ್ಲಿ ನೋವು ಮಾಡ್ಕೊಂಡಿ? ಬಿದ್ದೆ? ಅಯ್ಯೋ
ಬಿದ್ದಿಲ್ಲ ಮನ್ಯಾಗ ಕಾಲು ಮುರಿದಾರ ಬಡತ್ತ.
ನೀ ಎಲ್ಲೇ ಇದ್ದಿ ನೋಡಪ್ಪ. ಹಲೋ ಅವನ್ ಬಿಡ ನಿನ್ನ, ಅವನೇನಚ್ಚಿ ಇಲ್ಲ, ನಾ ಸಿಟ್ಟು ಮಾಡ್ಕೊಂಡಿಲ್ಲ ನಾನು. ನೀ ಭಾಳ ದಿವ್ಸ ಮ್ಯಾಗ ಮಾತಾಡಕ್ ಕುಂತೀನಿ ನೀನು, ಅವನ ಸಲ ಯಾಕೆ ಸಿಟ್ಟು ಮಾ ಸಿಟ್ಟಾಗಲಿ ಹೇಳ?
ಹ್ಞೂ ಹ್ಞೂ
ನಕ್ಕೊಂತ ಮಾತಾಡಕಂತೀನಿ ನಾನು. ಇಲ್ಲ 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 ನಾ ಇಲ್ಲ ಸಿಟ್ಟು ಮಾಡಿಲ್ಲ.
ಹ್ಞೂ ನಕ್ಕೊಂತ
ಅವನೇ ಅಂತ ಕುಡುಕರು ಜನ ಇರ್ತಾವ, ಹೊಂಟಿರ್ತಾವ ಬರ್ತಿರ್ತಾವ ಹ್ಞೂ ಹೇಳ. ಮತ್ತು ದವಾಖಾನೆ ತೋರಿಸಿದಿಲ್ಲ ಏನಂದ?
ಮನಿ ಹೊಲ ಹೋಗೋ ಮಟನು ನಕ್ಕೊಂತನ ಮಾತಾಡ್ತಾಂತು.
ಹಲೋ ಡಾಕ್ಟ್ರ್ ಏನಂದ?
ಡಾಕ್ಟ್ರ್ ಏನಂತ ನೀನು ಮೂರು ತಿಂಗಳಿಗೆ ಮನಿಗೆ ಬಾ ನಾನು.
ಹಾಂ ಆರಾಮಾಕತ್ತಂತ ಹೇಳ್ಯಾನ? ಜಲ್ದಿ ಆರಾಮಾಗ ಮತ್ತೆ.
ಹ್ಞೂ ಜಲ್ದಿ ಆರಾಮಾಗುವ, ಇನ್ನು ಮಳೆಗಾಲ ಬಂತ.
ಮಳೆಗಾಲ ಬರ್ಲಿ ಬಿಡ್ಲಿ, ಇನ್ನು ಹಾಕಿ ಉಳಿ ವಿಷಯ ಡೊಕ್ಕಿ ಡೊಕ್ಕಿ ಇಲ್ಲಿ ಹಸಿ ಕಟ್ಟಿ ತುಂಬ ಕಟ್ಯಾಕ ಕುಂತಿಪ್ಪ ಅಂದ್ರೆ ನೀನು ನಿನಗ ಈಗ ಸದ್ಯಕ್ಕೆ ಮಳೆಗಾಲ ಬರ್ತೈತೆ ನೋಡ. ಏನಿಲ್ಲ ಬಿಡ, ಆಗಲಿಂದ ಕಾಡ ಅಂತ ಹೊಲ ಹೊಲ ಕೇಳಿಸ್ಕೊಂತ ಹಂಗೆ ಹೆಂಗೆ ಮಾತಾಡ್ತಾನೆ ಹುಚ್ಚುಚ್ಚರಂಗ ಅಂತೇಳಿ. ಬಾ, ಏ ಸಾಕಾಗಿತ್ತು ನಂಗೆ ಅಡ್ಡಾಡಿ ಎಲ್ಲಿ ಹೋಗಲ್ಲ ಎದ್ದೀಗ. ಈಗ ಈಗೇನಿಲ್ಲ, ಎದ್ದು ಕಂಪೌಂಡ್ ಮ್ಯಾಗ ಕುಂದ್ರಬೇಕು ನೋಡಿ ಈಗ ನಾನು ನಿನ್ ಸಲುವಾಗಿ. ಏನ್ ಮಳಿಗೆ ಮ್ಯಾಗ ಕುಂದ್ರಲ್ಲ ಏನ ಮಂದಿ ಮೆಲಗಿ ಮ್ಯಾಗ ಹೋಗಿ
ಮಂದಿ ಮಳಿಗೆ ಮ್ಯಾಗ ಕುಂದಿರ್ತೀವಿ, ನಿಮ್ಮ ದೇವಿ ಮಳಿಗೆ ಮ್ಯಾಗ ಕುಂದ್ರಲ್ಲ ಹೋಗಿ.
ಬರೇ ಬಾ ಬಾ. ಇಲ್ಲಿ ಯಾರಿಲ್ಲ ಇಲ್ಲಿ, ಅದಕ್ಕೆ ದೂರ ಬಂದ್ ಕುಂತೇನಿ. ನೀ ಎಲ್ಲಿಂದ ಬಂದ ಏನು ಬಿಸಿಲಾಗ ಬಂದ ನೋಡಿ ಕಾಡಕ್ ಕುಂತೇನಿ ಆಗಲಿಂದ. ಹ್ಮ್ ಮತ್ ನೀ ಭಾಳ ನೆನಪು ಬರ್ತೀನಿ ನಂಗ.
ಮತ್ತೆ ನೆನಪು ಬರಬೇಕಲ್ಲ ಈಗ.
ಏ ಲೇ ಲೇ ಏ ಏ ದೇವ್ರ
ನೋಡಪ್ಪ, ನಿನಗೆ ನಾ ಏನು ಅನ್ನತ್ತಿಲ್ಲ, ನನ್ನ ಪುರ್ತಕ ನಾ ಸುಮ್ ಕುಂತಾನ, ನಿಂದು ನೀ ಮಾತಾಡ, ನಿನಗೇನು ಡಿಸ್ಟರ್ಬ್ ಮಾಡತ್ತಾನ?
ಡಿಸ್ಟರ್ಬ್ ಮಾಡ್ದಂಗಲ್ಲ ಇದೀಗ.
ಹ್ಞೂ, ನನ್ನ ಪುರ್ತಕ ನಾ ಬಂದು ಕುಂತಾನ.
ಏ ಇಲ್ಲಿ ನೋಡಿಲೆ, ಇಲ್ಲಿ ನೋಡಿಲೆ ಹುಡುಗಿಲೆ ಯಾಕೆ ಕಾಡಕ್ ಕುಂತೀನಿ ನೀನು ಬಂದ್ ಬಂದು?
ಹುಡುಗಿ ಆದ್ರ ಆರಾಮ್ ಅವ್ರ ಮನೆಗೆ ಹೋಗಿ ಮಾತಾಡ, ಇಲ್ಲಿ ಯಾಕದ ಆರಾಮ್.
ಯಾಕ ಫೋನ್ ಮೇಲೆ ಮಾತಾಡ್ ಬರ್ತೀನ
ಹ್ಞೂ, ಆರಾಮ್ ಹೆತ್ತ ತಂದೆ ತಾಯಿ ಪಾಪ ದುಡ್ಡು ತಂದು ಹಾಕವ್ರನ್ನ ತಂದೆ ತಾಯಿ ಯಾರು ಪಟ್ನ ಫೋನ್ ಹಚ್ಚುವಲ್ಲ. ಹುಡುಗಿ ಯಾರು ಅಂದ್ರೆ ನೋಡಿ ಯಾ ನಮೂನಿ ಮಾಡ್ತಾರೋ ಪಾಪ.
ಬಾಪ ಈಗ. ಈಗ ನೀ ಯಾಕೆ ಈಗ ಇದು ಬಿಟ್ಟು ನಿಂದ ಭಾಷಣ ಕೇಳಿ ಕುಂದಿರ್ತೀನಿ ಈಗ ನಾನು. ಹಿಂಗ್ ಮಾಡ್ಬಾ, ಇವತ್ತಿ ಬಂದ್ರ ಸುಮ್ ಕುಂತ ಬಿಡಬಾ ಅಲ್ಲಿ ಗದಿಗೆ ಮ್ಯಾಗ.
ಆರಾಮ ಪಾಪ ಒಂಬತ್ತು ತಿಂಗಳು ಹೊತ್ತು ಎತ್ತು ತಾಯಿಗೆ ಪಟ್ನ ಒಂದು ಕಾಲ್ ಮಾಡುದಿಲ್ಲ ಹುಡುಗಿ ಆತ.
ಅಲ್ಲ ನಾ ಕುಡ್ದು ಬಂದತೆ, ಕುಡ್ದು ಬಂದಾನ ಕೆಟ್ಟ ಸ್ಮೆಲ್ ಅಂತತೆ.
ಹ್ಞೂ,
ಏ ನಾ ಕುಡಿದಿಲ್ವಾ, ನಾ ಯಾಕ್ ಕುಡಿಲ್ಲ, ಅವ ಅವ ನನ್ನ ದೋಸ್ತ ಅಲ್ಲವ.
ಅವ ಕುಡ್ದು ಬಂದು ಹಂಗೆ ಮಾತಾಡತ್ತಾನ ನೋಡಲ್ಲಿ.
ಇವನ್ ಇವನ್ ತಲೆ ಮ್ಯಾಗ ಹಾನಿ ಮಾಡ್ಲಿ ನಾ, ಇವ್ ನನ್ನ ದೋಸ್ತ ಅಲ್ಲ ಅಂತೇಳಿ.
ಅವ ತಲೆ ಮ್ಯಾಗ ಅವ ಹಾನಿ ಮಾಡ್ಕೊಂಡ್ ಬೇಕಾದಕ್ಕತಿ
ನಿಜವಲ್ಲ ಅಲ್ಲಲ್ಲವ, ನನಗ್ ಗೊತ್ತಿಲ್ಲ. ನಾ ದೂರ ನೀ ಹೇಳ್ದಂಗ ನಾನು ದೂರ ಬಂದ್ ಕುಂತೇನಿಲ್ಲೋ.
ಗೊತ್ತಿಲ್ದ ನಾ ಒಂದಿಗೆ ಹೆಂಗ್ ಬಂದು ಕುಂದಿರ್ತಾನೋ ನಿನಗೆ ಗೊತ್ತ.
ಏ
ನಿನಗೇನು ಅಂದಲ್ಲ, ನನಗೆ ಯಾಕೆ ಅಂತಿ? ಮಾತಾಡ, ನಿಂದ ನೀ ಮಾತಾಡ. ನಿನಗೇನ್ರ ಅಂದನಿ?
ಕೋಳಿ ಮಕ್ಕಳು ಯಾವ್ದಂತ ತಗೋ ಇಲ್ಲಪ್ಪ,
ಇಲ್ಲ, ಹಂದಿ ಮುಕ್ಕಳಿ ಹಾಕೊಂತ ತಗೋ ಇಲ್ಲಿ.
ಸುಮ್ಮನೆ ಹೋಗ್ಲಿಪ್ಪ. ಏ ಹೋಗ್ಲಿಪ್ಪ ಸುಮ್ಮನೆ ತಗ ಯಾವ್ದು
ಹೋಗಪ್ಪ, ಹೋಗು, ಸುಮ್ ಹೋಗು. ಏನ್ ಹೇಳ್ತಾ ಅಲ್ಲೇ ಇದ್ರಾಗ ಹೇಳ್ತಾ ತಗೋ.
ಅವ್ನ್ ಬಿಡು, ಅವ್ನ್ ಹೋಲೆ ತಗ, ಹಂಗ ಒದರ್ತಿರ್ತಾವು. ಮತ್ತು ಇದು ನೀನು ಇದು ಇದಕ್ಕೆ ಮಾರ್ಕೆಟಿಗೆ ಬರ್ತೀನಿ ಅಂತ ಹೇಳಿದ್ದಿಲ್ಲ, ಮತ್ತೆ ಯಾಕೆ ಬಂದಿಲ್ಲ? ನಾನು ಬರ್ತೀನಿ ಅಂತ ಹೇಳಿದೆ.
ಬರ್ತಾಳ, ನೀ ಹಿಂಬಾಲ್ ರೊಕ್ಕ ತಗೊಂಡ್ ಹೋದ್ರ
ಎದ್ಯಾ ಬೆಳಕಾತ ನಿನಗೀಗ? ಅಲ್ಲ ಹೇಳಲ್ಲ ಏನಂತ ಏನೋ ಮಾತಾಡ. ಹ್ಮ್ ಏ ಎಲ್ಲಿಂದ ಬಂದಿಲ್ಲ ನಿನ್ನ? ಏ
ನಿನ್ ಪುರ್ತಕ್ ನೀ ಮಾತಾಡಪ್ಪ, ನಾ ಏನ್ರ ಕೇಳತನು? ಈಗ ಏನ್ರ ಹೇಳಿದ್ದಿ ನಿನಗ?
ಯಾಕ ನಾನು ನಿಂತ್ರ ನಿಂದಿರ್ತಿ, ಕುಂತ್ರ ಕುಂದಿರ್ತಿ, ಏನಿಂದ ಆಟ ನಿಂದ?
ನನ್ನ ಇಷ್ಟಾನು, ನನ್ನ ಮಾತ. ನಿನ್ ತಿಳಿತಿದಂಗ ಮಾತಾಡ್ರಿ ಹಂಗದ.
ಹಲೋ ಏ ನಾ ಏನ್ ಮಾ ಕೂಡ ಜಗಳ ಮಾಡಕ್ ಕುಂತಿಲ್ಲ ಬಿಡ, ಹೋಲಿತಾಗ ಒಂದೇನಚ್ಚಿ ನೀ ಹೇಳ ಇದಿಲ್ಲ.
ಏನತ್ತಿಲ್ಲ, ಗೋಬಿ ಮಂಚೂರಿ ಸಮೋಸ ಅದು ಐತಿಲ್ಲ, ಕೇಳ್ತಾನ ನೋಡಿ ಹೇಳು.
ನೀನ್ ಹೇಳ ನೋಡಕ್ಕೆ ಏನ ನಿನಗ ಹೇಳಲ್ಲ ಆಕೆ, ನನಗೇನು ಕೆಲಸ ನಿನಗೆ ಕೆಲಸ ಕುಂತಲ್ಲ.
ಏನ ನೀನು ಬೇಕಂದ್ರೆ ಹೋಗಿ ತಿಂದು ಬರೋಗ. ಯಾಕೆ ಫೋನ್ ಯಾಕೆ ಕಿವ್ಯಾಗ ಬಂದು ಬಂದು ಉದಾಕುಂತೀನಿ ಇಲ್ಲಿ? ಹಲೋ, ಏನಿಲ್ಲ ಬಿಡ. ಏನ ಸಾಕಾಗೋತು ಮರ, ಎಲ್ಲಿ ಕುಂತ್ರು ನೆಮ್ಮದಿನೇ ಇಲ್ಲ ನೋಡು. ಎಲ್ಲಿ ಜರ ಸ್ವಲ್ಪ ದೂರ
ನೆಮ್ಮದಿ ಬೇಕಂದ್ರೆ ಒಂದೊಂದಿಗೆ ಇರ್ಬೇಕಪ್ಪ, ಇಲ್ಲಿ ಯಾಕೆ ಬರ್ಬೇಕು? ನೆಮ್ಮದಿ ಸಿಗ್ತದೆ.
ನಡಿಲೆ, ಹೋಗೋಣ ಹೋಗೋಣ ನಡಿ. ಕಟ್ಟ ಮಾಡ್ತೀನಿ ಕಾಲಿಗ, ನಡಿ. ಎಲ್ಲಿ ಅಂತಿಪ್ಪ, ಎಲ್ಲಿ ಹೋಗೋಣ?
ನಿನ್ಗೆ ಎಲ್ಲಿ ನಿನ್ಗೆ ಏನು ಕೇಳಿಪನ ನಾನು ಪುರ್ತಕ್ ನಾ ಮಾತಾಡತ್ತವ.
ಆಗಲಿಂದ ಹಿಂಗ ತಲಿ ನನಗೆ ಗುದ್ದಾಕುಂತೀನಿ ನೀನ.
ಏನು ಗುದ್ದಾಕ್ಯಾನ ಗುದ್ದಾಕ್ಯಾನ, ನಿನ್ ತಲೆ ಅಲ್ಲಿ ಐತಿ, ನನ್ನ ತಲೆ ಇಲ್ಲಿ ಐತಿ, ನಿನ್ ತಲೆ ಹೆಂಗೆ ಗೊತ್ತಾರೋ? ಏನೋ ಒಬ್ಬ ಫ್ರೆಂಡ್ಶಿಪ್ ಆಗ್ತಾನಂತ ನಾ ಬನ್ನಿಪ್ಪ ಇಲ್ಲಿ.
ನನ್ನ ಹುಡುಗಿ ಪ್ರಾಮಿಸ್ ಮಾಡಿನಕೀಗ ನಾ ಸಿಟ್ಟು ಮಾಡ್ಕೋಬೇಡ ಅಂತ ಹೇಳಿ ಅದಕ್ಕೆ ಸುಮ್ಮನಾಗೇನಿ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಐತಿಲ್ಲ ನಿನಗ, ಮತ್ತೆ ಏನಾಗಿದ್ರು ಆಗಿ ಹೋಗ್ತಿತ್ತು.
ಹ್ಞೂ ಏನೂ ಆಗಿಲ್ಲ, ಆಗೋದೆಲ್ಲ ಆಗೈತಿ, ಮುಂದೆ ಗೊತ್ತಾಕೈತಿ. ಈಗೇನು ಗೊತ್ತಾಕೈತಿ?
ಏನು ಗೊತ್ತಾಗತ್ತೆ ಮುಂದೆ?
ಆಗೋದು ಮುಂದೆ ಏನಾಕತ್ತ ಅನ್ನೋದು ಮುಂದೆ ಗೊತ್ತಾಕೈತಿ.
ನೀ ಯಾರಂತ ನನಗೆ ಗೊತ್ತಿಲ್ಲ. ನೀ ಬಂದಿ ಒಂದ್ ಐದ್ ನಿಮಿಷ ಫೋನ್ ಮ್ಯಾಗ ಮಾತಾಡಬೇಕಂತಂದ್ರ ಹಿಂಗ ಮಂಗ್ಯಾನ ಆಟ ಹಚ್ಚಿ ನೀನ್ ಅದನ್ನ ಕಡ್ಡಿ ಮಾಡೋದು ಕಡ್ಡಿ ಮಾಡಕ್ ಕುಂತೀನಿ.
ಹ್ಞೂ ನೀ ಯಾರಂತ ನನಗೂ ಗೊತ್ತೈತಿ. ಹ್ಞೂ
ಆಕೆ ನನ್ನ ಮೇಲೆ ಡೌಟ್ ಮಾಡ್ತಾವಿಲ್ಲ
ಹ್ಞೂ ಯಾಕೆ ಡೌಟ್ ಮಾಡ್ತಾ ಪಾಪ?
ಅಂತ ಏನಂದಿನಿ ಆಗಲಿಂದ ಏನಂದಿಕ್ ಈಗ ಹೇಳುವಂಗ ಫೋನ್ ಬರಾಕುಂತ ತಕ್ಕಿದ. ಭಾಳ ಭಾಳ ದಿವಸ ಆಗಿತ್ತು ಮಾತಾಡಿಲ್ಲ. ನಿಮ್ ದೇವ್ರ
ಮಾತಾಡೋ ಮರೆಯ ಪಾಪ, ನಿನಗೆ ಒಳ್ಳೇದ್ ಮಾಡ್ತಾನೆ, ಇನ್ನ ಕೆಟ್ಟದ್ ಮಾಡಿದ್ರು ತಗೋನ, ನಿನಗೆ ರೊಕ್ಕ ಬೇಡ, ನಿನಗೆ ಇನ್ನೂ ಒಳ್ಳೇದ್ ಮಾಡ್ತಾನ.
ಚಾ ಕುಡಿತೀನ, ರೊಕ್ಕ ಕೊಡ್ತೀನಿ ಹೋಗತ್ತಾಗ. ಫೋನ್ ಬರ ಮಾತಾಡ್ಬೇಡ.
ಹ್ಞೂ
ಹ್ಮ್ ಹಲೋ ಬೇಬಿ, ಇಲ್ಲೇ ಕುಂತೇನೆ, ಸಿಟ್ ಮಾಡ್ಕೊಂಡಿಲ್ಲ, ಸಿಟ್ ಆಗಿಲ್ಲ ನಾನು, ಇಲ್ಲೇ ಕುಂತೇನಿ. ಹಾ ಹೋಗ್ಯಾನೋ ಹೋಗ್ಯಾನೋ, ಇಲ್ಲ ಯಾರಿಲ್ಲ ಬನ್ನದಂತ ತಗೋ ಹೇಳು. ಏ ಹಂಗಿಲ್ಲ, ನೀನ್ ಬಿಟ್ರೆ ಯಾರದಾರ ನಂಗೆ? ನೀನೊಬ್ಬಕಿಲ್ಲ.
ನೀನ ಹದಿನೈದು ಹಾಕಿನಿ ಮೊನ್ನೆ,
ಲೇ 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 ಲೇ, ಎಲ್ಲಿಂದ ಮತ್ತೆ ಬಂದಿಲ್ಲ ನೀನು? ಏ ಸಿಟ್ ಮಾಡ್ಕೊಳಕ್ ಹೋಗ್ಬೇಡ ನೀನು.
ಆಕ್ಯಾಕೆ ಸೆಟ್ ಮಾಡ್ಕೋತಾ ಮತ್ ನೀ ಹದಿನೈದು ಹಾಕ, ಹದಿನೈದು ಹಾಕಪ್ಪ
ಆ ಮತ್ ಬಂದ್ ನೋಡವ, ಗೊತ್ತಿಲ್ಲ ಎಲ್ಲಿ ಗಿಡದಾಗಿಂದ ಉದುರಿನ ಗೊತ್ತಿಲ್ಲ. ಮಕ್ಳು ಹೋಗಿದ್ದ ನೋಡಿ ಬಂದ ಮತ್ತೆ ಓಡಿ.
ಪಾಪ. ಸುಳ್ಳು ಅದಕ್ಕೆ ಆತು
ನಿನಗೇನ್ ಗೊತ್ತ ನಿನಗೇನ್ ಗೊತ್ತೈತಿ ನನಗೆ ಹತ್ತನೇದು ಎಂಟು ಅಂತ ಹೇಳಿ.
ಅಲ್ಲಿ ಪಾಪ ಅಲ್ಲೊಂದು ಅಂಟಿ ಕರ್ಕೊಂಬಂದಿ, ಅಲ್ಲಿ ಆಕಿನ ಬಲ್ಲಿ ಮಾತಾಡಿದಿ, ಅಲ್ಲೊಂದು ಕಾಲೇಜ್ ಹುಡುಗಿ ಕರ್ಕೊಂಬಂದಿ, ಈಕಿನ ಮಾತಾಡಿದಿ.
ಏ ಲೇ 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 ತಡಿಲಿ, ಏ ಏ ಏ ಏ ಏ
ಮತ್ತು ಇನ್ನು ಎಷ್ಟನೇದಾಗಿ ಪಾಪ ಈಕಿಗೆ ಮನ್ಯಾಗ ಕುಂದಿರ್ಸೈತಿ, ಹಲೋ ಬೇಬಿ, ಹಾಯ್ ಬೇಬಿ, ಹುಡುಗಾಡ್ ಬೇಬಿ ಎಲ್ಲ ಹೇಳತ್ತಿ.
ಏ
ಈಗ ಮೂರು ಮಂದಿ ಪಾರ್ಕ್ನ್ಯಾಗ ಮುಗಿಸಿದಿಪ್ಪ, ಈಗ ನಾಲ್ಕನೇದಾಕಿ ಇನ್ನೂ ಗೊತ್ತಿಲ್ಲದ ಮಂದಿ ಎಟ್ಟಿರ್ಬಾರ್ದು.
ಯಪ್ಪ, ಈ ಎಲ್ಲಿಂದ ಬಂದಿದೆ ಮಂಗ ಇವ? ಇಲ್ಲಿ ನೋಡಿಲ್ಲಿ ಹೇಳ್ತದ್ಲೆ, ರೊಕ್ಕ ಕೊಡ್ತೀನಿ ಹೋಗ್ ಸ್ವಲ್ಪ ಮಾತಾಡಿ.
ಕೇಳಿಸೈತೆ ಅವ್ರಿಗೆ, ಅವರು ಹೇಳ್ತಾರಲ್ಲ.
ಹ್ಞೂ ಹಲೋ, ಏ ಇಲ್ಲ ಬಿಡ, ಅದೆಲ್ಲ ನೀ ಇದನ್ನ ಮಾಡ್ಬಿಡ. ಅವ ಅವ ಯಾರಂತ ಗೊತ್ತಿಲ್ಲ ನನ್ಗೆ, ಎಲ್ಲಿಂದ ನಿಜವಲ್ಲ ಗೊತ್ತಿಲ್ಲ ನಂಗೆ. ದೋಸ್ತ್ ನನ್ನ ಫ್ರೆಂಡ್ ಅಂತ ಅಲ್ಲ ಅಲ್ಲ ನೋಡವ, ಅಲ್ಲ ಅಲ್ಲ ಅಂತ.
ಆಮ್ಯಾಕಲ್ಲ ತಗೋ ಪಾಪ, ಈಗ ಮೂರು ಮಂದಿ ಬೆನ್ ಹತ್ತೈತಿ ಮುಗಿಸಿ ಪಾಪ. ಅವಕ್ಕೆ ಏನೇನು ಎಲ್ಲ ಕೊಡ್ಸಿದಿ, ಈಗೇನು ಕೊಡ್ಸಿದಪ್ಪ ಪಾಪ? ನೀವು ನಕ್ಲೇಸ್ ತಂದು ಕೊಟ್ಟಿಲ್ಲ, ಆಗಲೇ ಏನೋ ಬಂಗಾರ ಚೈನಾನು ತಂದು ಕೊಟ್ಟಿಲ್ಲ ಅಂಟಿಗೆ.
ಹಲೋ, ವಾಪಸ್ ಹಚ್ತೀನಿ ತಡಿ. ಹಿಡ್ಕೊಲ್ಲ ಕೈ ಮೊಬೈಲ್, ಇದು ಮೊಬೈಲ್ ತಗೋ, ಅದ ನಂಬರ್ ತಗೋ, ಎಲ್ಲ ನೀನ್ ನೆಕ್ಲೆಸ್ ನಿನ್ನ ಕೊಡ್ಸುಗೋ, ಎಲ್ಲ ಕೊಡ್ಸುಗೋ. ಏನ್ ಆಡ ಹಚ್ಚಿ ಲೇಪಾ ನೀನ? ಬಂದ್ ಕುಂತಿ ಕುಂತಿ ನೀ ನನಗ ಹಿಂಗ್ ತಲೆ ತಿನ್ನಾಕ ಕುಂತಿ ಗೊತ್ತೈತಿ. ನಾನು ಹುಡುಗಿದಂತ ಸಿಟ್ ಮಾಡ್ಕೊಂತಿಲ್ಲ ನಾನು. ಇಲ್ಲ ಅಂತಂದ್ರೆ ಇವತ್ತು ಏನಾಗೋದು ಒಂದ್ ಆಗ್ಬಿಡ್ತಿತ್ತ.
ಇರ್ತ ಮತ್ತೆ ಹುಡುಗಿಯರಿಗೆ ಈಗ
ಎಷ್ಟು ಇವತ್ತು ಕೂಲ್ ಆಗಿ ಬಂದ್ ರೆಡಿ ಆಗಿ ಬಂದ್ ಸ್ವಲ್ಪ ಫೋನೇ ಮಾತಾಡಿ ಬಂದ್ ಕುಂತೀನಿ ನಾನು. ಬೆಳಗ್ಗೆ ಇದ್ದಿದ್ದು ಎಲ್ಲ ಮೂಡ್ ಹಾಳು ಮಾಡಿದೀನಿ ನೋಡಿ.
ಲವ್ ಸುದ್ದ ಮಾಡೀನಿಲ್ಲಪ್ಪ ನಿಂದ.
ಹಲ್ಲ ಹಿಡಿತಿ ಕಾಯ್ ಕಾಯ್ ಮಾಡಂತಾಳ ನನಗೆ ಈಗ. ಆಯ್ತು ತಗೊಂತಾಳೆ ಮೆಟ್ ನಂಗೆ ಈಗ.
ಏನನ್ನತ ಏನನ್ನತ ಕೇಳು ಕುಂದ್ರು.
ಏನ ಅಂತಾಳ ಅಲ್ಲಿ ಬಾಜು ಕುಂತ ಏನೇನ್ ಹೇಳ ಅಂತ ಅದು ನಿಜ ತಗೊಂತ ಕಟ್ ಮಾಡಂತಾಳಕ್ಕೆ.
ಇನ್ನ ಮತ್ತೆ ನೋಡೋಣ.
ಮಾತಾಡ್ಬೇಡ ನೋಡ,
ಹ್ಮ್
ಮಾತಾಡ್ಬೇಡ ನೀನ,
ಎಲ್ಲಿ ತಗೋ ಮಾತಾಡೋದಿಲ್ಲ.
ಮಾತಾಡ್ಬೇಡ.
ಎಲ್ಲಿ ತಗೋ
ಹಲೋ ಬೇಬಿ, ಏ ಅವ್ನ್
ಇನ್ನೆಲ್ಲಿ ಬೇಬಿ ಹಳ್ಳ ಹಿಡದ್ಲಕ್ಕೆ
ಈ ಏನು ಮಾಡ್ಲಿ ಅವ? ಅವನ್ ಆಗಲೇ ರೊಕ್ಕ ಕೊಟ್ಟು ಒಳ ಅಂತಾನವ. ಓಡ್ಕೊಂಡು ಓಡಿಸಿ ಬಂದಿದ್ನಿ, ಮತ್ತೆ ವಾಪಸ್ ಬಂದಾನ. ನೀ ನನಗ್ ಮೇಲೆ ಸಿಟ್ ಮಾಡಕೊಂತೀನಿ ನೀನ? ಆಗಲ್ದಿನ ಕೂಲಾಗಿ ಮಾತಾಡ್ದಿಲ್ಲ, ಎಷ್ಟು ಚಲೋ ಮಾತಾಡ್ದಿಲ್ಲ. ಅವ್ನ್ ಮಾತ್ ಅವ್ನ ಮಾತ್ ಕೇ ಲೇ ಏ ಏನ್ ಆಡ್ತಾರ ಹಚ್ಚಿಲ್ಲ ನೀನ
ಕರೆ ಹೇಳಿರ ಹಂಗ ಅಲ್ಲ ಮತ್ತೆ. ಪಾಪ ಆಕಿ ಚೂಡಿದಾರ ಕೊಡಿಸಿ ಬಂದಿಲ್ಲ ಆರು ಸಾವಿರ ರೂಪಾಯಿದ್ ಈಗ ಅಲ್ಲಿ ಅಂಟಿಗೆ.
ಯಾರಿಗೆ? ಏ ಯಾವಂತೀವೋ? ಏ ಹಲೋ, ವಾಪಸ್ ಹಚ್ತಡಿ ನಿನಗೆ ಸ್ವಲ್ಪ ಹಚ್ಚು.
ಹಂಗೆ ಮಾಡಕ್ ಹೋಗ್ಬೇಡ, ಇನ್ನೇನು ಮನಿನ ಮುರಿದು ಮನಿನ ಮುರಿದಿ ಅವ್ನ ಪಾಪ.
ಏ ಹೇಳ ಹೇಳ ಹೇಳ. ಹಲೋ ಹಲೋ ಸರ್, ಲೈನ್ದಾಗಿರ? ನಾ ಲವರ್ ನೀನ ಮಕ್ಕಳಕ ತೊಡಿ ಮ್ಯಾಗ.
ನೋಡಪ್ಪ, ತೆಲದಿಗೆ ತೆಲದಿಂಬಂತೆ ಮಲ್ಕೊಂಡನ್ನ ಅದ ಹಂಗೇನು ಮಲ್ಕೊಂಡಿಲ್ಲ.
ಹ್ಮ್
ನಿನ್ ಲವ್ ಕೊಡ್ಸಾತೀನಿ ನಾ ಮಲ್ಕೊಂಡ್ ಎಂತ ಚಲೋ ಲವ್ ಕೊಡಿಸ್ತೀನಿ ನಿಂದ ಅಂತದ
ಹಾಲು ಕುಡಿದು ಬಿಡು ಬಾಯಿ ನಿನ್ನ. ಇದು ಉಡಿದ ಮಕ್ಕೊಂದು ಹಾಲು ಕುಡಿ ಬಾಯ್ಲಿ.
ಅಲ್ಲ.
ಮನಗಸಾಕುಂತಾನಂತ ಮನಗಸಾಕುಂತಾನ ಕುಡ್ಸಾಕುಂತಾನಂತ. ಕುಡಿಸಲ ಹಳ್ಳ ಅಡಿಸಿದ್ದನ್ನ. ಎಷ್ಟು ದಿವ್ಸ ಮ್ಯಾಗ ಮಾತಾಡಕ್ ಕುಂತಿದ್ನಿ, ಎಷ್ಟು ಅಂತಿದ್ನಿ ಬಂದ್ ಕುಂತ ಇಲ್ಲಿ.
ನನಗೂ ಗೊತ್ತಿತ್ತು ಪಾಪ ನೀ ಅಂತ ಮನುಷ್ಯ ಅಲ್ಲ ಅಂತ ಹುಡುಗಿ ಅಲ್ಲ ಅಂತೇಳಿ. ಆದ್ರೂ ಏನು ಮಾಡಕ್ ಬರ್ಲಿಲ್ಲ ಪಾಪ, ಮುಂದೆ ನಿನ್ನ ಜೀವನ ಹಾಳಾಗಿ ಇತ್ತಂತೇಳಿ ನಾ ಇದನ್ನ ದಗದ ಮಾಡೀನಿ, ಒಳ್ಳೆ ಕೆಲಸ ಮಾಡೀನಿ.
ನಾನು ಇದು ಕುಂದ್ರ ಹಾ ಒಳ್ಳೆ ಕೆಲಸ ಮಾಡಿ ತಗೊಳ್ಳಿ, ಎಲ್ಲ ಮೂರ್ ಮಾಡಿದೆ. ನಾನು ಇಲ್ಲಿಂದ ಹೋಗೋದು ಚಲೋ, ಇಲ್ಲಿ ಬರ್ತೀನಿ ನಾನು.
ಹ್ಮ್ ಇನ್ಯಾಕೆ ಬರ್ತೀಯ ಅತ್ತ?
ನೀ ಬರಕ್ ನೀನ್ ಏನಾರು ಬಂದಿ ಅಂದ್ರೆ ನೋಡಿ, ಬೇಡ ಕಡೆ ಕುತ್ಕೊಂಡು ಮಾತಾಡ್ತೀನಿ. ಈಗ ಬಂದಿ ಅಂದ್ರೆ ನೋಡಿ ಈ ಸಲ ನಿಂಗೆ ಕಾಲ ಮುರ್ತೀನಿ ನೀನು.
ಆಯ್ತು ಹೋಗಿ ಬಾ.
ನಾಟಕ ಮಾಡ್ತೀನಿ ಇಲ್ಲೆಲ್ಲ ಮನಿ ಮುರ್ಕೊಂತ.
ಮನಿ ಮೂರಿ ಕೆಲಸ ನೀವು ಮಾಡತ್ತೀರಿ ಯಾಕೆ ಮತ್ತೆ?
ಏನ್ ಮಾಡಕತ್ತೆ ಮನಿ ಮುರ್ ಕೆಲಸ?
ಪಾಪ ಆಕಿ ಅಲ್ಲಿ ಕುಂದ್ರದು, ನೀ ಇಲ್ಲೇ.
ಹಲೋ ಫ್ರೆಂಡ್ಸ್,
ಹಾಯ್, ಈ ವಿಡಿಯೋ ಇಷ್ಟ ಆದಲ್ಲಿ
ನಮಗೆ ಸಪೋರ್ಟ್ ಮಾಡ್ರಿ, ಮೀನ್ಸ್ ಸಬ್ಸ್ಕ್ರೈಬ್ ಮಾಡ್ರಿ,
ಬೆಲ್ ಬಾಜು ಗಂಟೆಯನ್ನು ಡನ್ ಅಂತ ಹೊಡೀರಿ, ಕಮೆಂಟ್ ಹಾಕ್ರಿ,
ಕಾಮೆಂಟ್ ಹಾಕ್ರಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ, ಆಮೇಲೆ ಲೈಕ್ ಮಾಡ್ರಿ, ಮತ್ತೆ ಇಷ್ಟ ಅನಿಸಿದ್ರೆ ನಿಮ್ಮ ಫ್ರೆಂಡಿಗೂ ಕೂಡ ಶೇರ್ ಮಾಡ್ರಿ.
ಲೈಕ್ ಕೊಡ್ರಿ, ಶೇರ್ ಮಾಡಿರಿ.
ಸೊ ಪ್ಲೀಸ್ ಸಪೋರ್ಟ್ ಮಾಡ್ರಿ. ಇದು ನಮ್ದು ಹೊಸ ಚಾನಲ್ ಐತಿ.
ಹ್ಞೂ ದಯವಿಟ್ಟು ಎಲ್ಲರೂ
ಆ ಎಲ್ಲರೂ ಒಂದು ಮತ್ತೆ ನಿಮ್ಗೆ ಯಾವ ತರ ವಿಡಿಯೋಗಳು ಬೇಕನ್ನೋದನ್ನು ಕೂಡ ಕಾಮೆಂಟ್ಸ್ ಮುಖಾಂತರ ತಿಳಿಸ್ರಿ.
ಟೈಪ್ ವಿಡಿಯೋಗಳನ್ನು ಮಾಡಿ ಹಾಕ್ತೇವೆ.
ನಾವು ಟೈಪ್ ಮಾಡಂಗ್ ಮಾಡಿ ನಿಮ್ಗೆ ಮನರಂಜನೆ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ.
ನಮಸ್ಕಾರ.
ನಮಸ್ಕಾರ.